ಮೈಸೂರು ಮಹಾರಾಜರ ಆಡಳಿತ ಬಂದಮೇಲೆ ಅಲ್ಲೊಬ್ಬರು ಸಿ ರಂಗಚಾರ್ಲು ಅಂತ ದಿವಾನ್ರಿದ್ದರು, ಫಸ್ಟ್ ದಿವಾನ್ರು. ಈ ರೆಂಡಿಷನ್ ಆದಮೇಲೆ 50 ವರ್ಷ ರಾಜರಿಗೆ ಆಡಳಿತ ಇರಲಿಲ್ಲ, ಬ್ರಿಟಿಷ್ನವರೇ ನೋಡ್ತಾ ಇದ್ದಿದ್ರು. ಆವಾಗ ಬಂದಾಗ ಎರಡನೇ ಸೆನ್ಸಸ್ನಲ್ಲಿ ರಂಗಚಾರ್ಲು ಲಿಂಗಾಯತರನ್ನ ಶೂದ್ರ ಗುಂಪಿಗೆ ಹಾಕಿಬಿಟ್ರು.
ಹ್ಞೂ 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 ಹ್ಞೂ
ಅಲ್ಲಿ ಸರ್ ಇದ್ದಿದ್ದು. ಅದಕ್ಕೆ ಇಡೀ ಮೈಸೂರಿನ ಅಂದಿನ ಲಿಂಗಾಯತರು, ವೀರಶೈವರು ಎಲ್ಲರೂ ಕೂಡ ದೊಡ್ಡ ಗಲಾಟೆ ಮಾಡಿ ಬಾಯ್ಕಾಟ್ ಮಾಡಿಬಿಟ್ರು. ಆವಾಗ ಮಹಾರಾಜರಿಗೆ ಹಾಗಿದ್ರೆ ಹಣ ಆಗತ್ತೆ ಮತ್ತು ಸೆನ್ಸಸ್ ಆಗೋಲ್ಲ ಅಂತ ತಿಳ್ಕೊಂಡು ಎಲ್ಲ ಕರೆದು ಚರ್ಚೆ ಮಾಡಿ ಲಿಂಗಾಯತರನ್ನ 1871ರಲ್ಲಿ ಇದ್ದ ಹಾಗೇ ಸಪ್ರೇಟಾಗಿ ತೋರಿಸಿದ್ರು.
ಓಕೆ, ಜೈನರು, ಬೌದ್ಧರು, ಲಿಂಗಾಯತರು ಆ ರೀತಿಯಾಗಿ ಸಪ್ರೇಟಾಗಿ.
ಸರ್, ಹೌದು.
ಓಕೆ.
ಅದಕ್ಕೆ ಸಪ್ರೇಟ್ ಆರ್ಡರ್ ಇದೆ.
ಹ್ಞೂ ಹ್ಞೂ
5 ಜನವರಿ 1890ರ ಆರ್ಡರ್ ಇದೆ ಮಹಾರಾಜರು ಕೊಟ್ಟಿದ್ದು.
ಹ್ಞೂ ಹ್ಞೂ ಹ್ಞೂ
1871ರಲ್ಲಿ ಭಾರತ ಸರ್ಕಾರ ಜನಗಣತಿಯಲ್ಲಿ ಅವ್ರದ್ದೇ ರೆಕಾರ್ಡ್ ಇದೆ, ಅದಕ್ಕೂ ಒಂದು ಸಪ್ರೇಟ್ ಲಿಸ್ಟ್ ಇದೆ ಅದರಲ್ಲಿ.
ಓಕೆ.
ಇದಾದ ನಂತರ ಶಾಶ್ವತವಾಗಿ ನಿಂತು ಹೋಗ್ಬಿಡ್ತು ಅಲ್ಲಿಗೆ.
ಹ್ಞೂ
ಅದಾದ ನಂತರ ಮೈಸೂರು ರಾಜ್ಯ ಆಯಿತು.
ಹ್ಞೂ
ಬಾಂಬೆನಲ್ಲಿ ಇದಕ್ಕಿಂತ ಹೆಚ್ಚು ಜನ ಇದ್ದಾರೆ, ನಾರ್ತ್ ಕರ್ನಾಟಕ ಮೇನ್ ಸ್ಟ್ರೀಮ್.
ಓಕೆ
ಅಷ್ಟೇ ಅಲ್ಲದೆ ನಮಗೆ ಸಂವಿಧಾನ ರಚನಾ ಪರಿಷತ್ ಆಗತ್ತೆ ಮುಂದೆ.
ಓಕೆ.
ಅಲ್ಲಿ ನಮಗೆ ಮೈನಾರಿಟಿಯನ್ನು ಕನ್ಸಿಡರ್ ಮಾಡಿ ನಾಮಿನೇಷನ್ ಮಾಡಿ ರಿಸರ್ವೇಷನ್ ಕೊಡಬೇಕು ಅಲ್ಲಿ ಮೆಂಬರ್ಶಿಪ್ಪಿಗೆ.
ಹ್ಞೂ ಹ್ಞೂ.
ಆ ನಂತರ ಬೇರೆ ಬೇರೆ ಮೈನಾರಿಟಿಗೆ ಏನೇನು ಕೌನ್ಸಿಲರ್ಸ್ ಕೊಡ್ತೀರಿ ನಮಗೆ ಕೊಡಬೇಕು ಅಂತ ಆಗಿನ ವಾಯ್ಸ್ರಾಯ್ ಹತ್ರ ಹೋಗಿ, ಗವರ್ನರ್ ಬಾಂಬೆ ಹತ್ರ ಹೋಗಿ ಎಲ್ಲ ಕೊಟ್ಟ ದಾಖಲೆಗಳು ದೊಡ್ಡ ಹೋರಾಟ ಚಾಲು ಆಯಿತು. 1942ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತು, ಬ್ರಿಟಿಷ್ ಹೊರಟು ಹೋದರು. 45ರ ಯುದ್ಧ ಮುಗೀತು. 46ರಲ್ಲಿ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ತಯಾರಾಯಿತು. 47 ಬಿಟ್ಟು ಹೋಗ್ಬಿಟ್ರು. ಅದಾದಮೇಲೆ ಏನಾಯಿತು ಅದು ಇತ್ತೀಚಿನ ಇತಿಹಾಸ.